ಸರ್ ಒಂದು ಮಾತು ಹೇಳ್ತೀನಿ ಸರ್, ಒಂದೇ ಒಂದು ಮಾತು ಪ್ರೀತಿಯಿಂದ ಹೇಳ್ತೀನಿ. ಕನಿಷ್ಠ ಎರಡ್ ಸಾವಿರ ಜನ ಫೋನ್ ಮಾಡಿರ್ತಾರೆ ಸರ್ ಈ ಇಶ್ಯೂ ಆದ್ಮೇಲೆ. ನಾನು ಯಾಕೆ ಕೊಟ್ಟಿಲ್ಲ ಅಂದ್ರೆ ರೀಸನ್ ಇಷ್ಟೇ ಸರ್. ಈ ಮಾತು ನಿಮಗೆ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಎರಡು ಸಾವಿರ ಜನ ಮಾಡಿರಲ್ವ ಸರ್ ನನಗೆ ಪ್ರಥಮ್ ಕಂಪ್ಲೇಂಟ್ ಕೊಡಿ ಅದು ಇದು. ಯಾಕೆಂದ್ರೆ ನಾವು ಹೇಳೋಂಥ ಮಾತು ಇನ್ಯಾವುದೋ ಇನ್ಯಾರಿಗೋ ಲೀಡ್ ಆಗುತ್ತೆ ಅಂದ್ರೆ ಮಾಡಬಾರ್ದು. ನಿಮ್ಮ ಮೇಲೆ ಪ್ರೀತಿ ಇದೆ ಸರ್, ನಾನು ಅವೆಲ್ಲ ಮಾಡಲ್ಲ. ಸೊ ನೀವು ಅಷ್ಟೇ ನಿಮ್ಮ ಹುಡುಗರಿಗೆ ಸರಿಯಾಗಿರಕ್ಕೆ ಹೇಳ್ಬೇಕು ಸರ್. ನೀವೇನು ಹೇಳ್ತೀರಾ ಇದೇ ತರ ಅದೇ ಟೋನಲ್ಲೇ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ ಸರ್, ಪ್ರೀತಿಯಿಂದ ಹೇಳ್ತಾ ಇದ್ದೀನಿ ಸರ್, ನಮಗ್ ತೊಂದರೆ ಆಗ್ಬಾರ್ದು. ಆದ್ರೆ ನೀವು ಏನೇ ಆಗಿರಿ ಸರ್, ನಾವು ನಮಗೂ ಬದುಕು ಮುಖ್ಯ ಸರ್. ಅರ್ಥ ಮಾಡ್ಕೊಳ್ಳಿ ಸರ್, ಅರ್ಥ ಮಾಡ್ಕೊಳ್ತೀರಾ ಅಂತ ಹೇಳ್ತಾ ಇದ್ದೀನಿ. Thank you and we love you sir. And Thoogudeep ಅವ್ರ ಕಾಂಟ್ರಿಬ್ಯೂಷನ್ ಕನ್ನಡ ಚಿತ್ರರಂಗ ದೊಡ್ಡದಾಗಿದೆ ಸರ್. ಅಕಸ್ಮಾತ್ ಎಲ್ಲರೂ ಅವ್ರವ್ರ ಕೆಪಾಸಿಟಿ ತೋರಿಸ್ಬೇಕು ಅಂದ್ರೆ ತೋರ್ಸೋ ಹಂತಕ್ಕೆ ಇಳಿಬೇಕಾದ್ ಸರ್. ಯಾರು ಉಳಿಬಾರ್ದು, ಯಾರ ಮೇಲೂ ಅಸಮಾಧಾನ ಆಗ್ಬಾರ್ದು ಅಂದ್ರೆ ನಾನು ಎಲ್ಲೋದ್ರೂ ಫಾಲೋ ಅಪ್ ಮಾಡ್ಕೊಂಡು ಬರ್ತಾನೆ ಇದ್ದೆ. ನನ್ನ ಸರ್ ಬೆಳಿಗ್ಗೆ ಏಳುವರೆಗೆ ಬಂದ್ಬಿಟ್ಟವ್ರು ಸರ್. ಸೊ ಎಲ್ಲರ ಮೇಲೂ ಪ್ರೀತಿ ಇದೆ ಸರ್. ನಿಮ್ಮ ಹುಡುಗರ್ಗೆ ಹೇಳಿದ್ರೆ ಎಲ್ಲ ಒಳ್ಳೇದಾಗತ್ತೆ ಸರ್. ಇದು ಪದೇ ಪದೇ ಹೇಳ್ತಾ ಇದ್ದೀನಿ, ಪ್ರಥಮ್ ಕೋಪ ಮಾಡ್ಕೊಂಡ್ರೆ ಪ್ರಥಮ್ಗೂ ಸರ್ ನಿಮಗೆ ಹತ್ತು ಸಾವಿರ ಜನ ಇರ್ಬೋದು ಸರ್, ನಂಗೆ ಮೂರ್ ಸಾವಿರ ಜನ ಇದ್ದಾರೆ ಸರ್. ಬೇಡ ಸರ್, ನಿಮ್ಮ ಮೇಲೆ ಪ್ರೀತಿ ಇದೆ. ಈ ಒಂದು ವಿಚಾರ ಹೇಳ್ತೀನಿ, ದರ್ಶನ್ ಸರ್ ಹೆಸರಿಗೆ ಯಾರು ಮಸಿ ಬಳಿಬೇಡಿ. ಅವ್ರ ಹೆಸರು ಹೇಳ್ಕೊಂಡು ಮಾಡೋ ಅಯೋಗ್ಯರು ನಾನು ಹೇಳ್ತಾ ಇರೋದು. I respect Darshan sir. At the same time ನಿಮ್ಮ ಹೆಸರಲ್ಲಾಗುವಂತ ಮಿಸ್ ಮಿಸ್ಟೇಕ್.